ಇನ್ನು ಕೊಲೆ ಆರೋಪಿ ದರ್ಶನ್ ಕತೆ ಏನಾಗಿದೆ? ಪ್ರಕರಣದ ಎರಡನೇ ಆರೋಪಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲ್ ಸೇರಿದ್ದಾರೆ. ಕೊಲೆ ಆರೋಪಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋ ಸಾಧ್ಯತೆ ಇದೆ. ಯಾಕಂದ್ರೆ ಕಳೆದ ಬಾರಿ ಪರಪ್ಪನ ಅಗ್ರಹಾರ ಜೈಲ್ ಪಾಲಾದಾಗ ಅಲ್ಲಿ ಜೈಲ್ನಲ್ಲಿ ರಾಜಾತಿಥ್ಯ ಪ್ರಕರಣ ನಡೆದ ನಂತರ ಬಳ್ಳಾರಿ ಜೈಲಿಗೆ ದರ್ಶನ್ ರನ್ನ ಶಿಫ್ಟ್ ಮಾಡಲಾಯಿತು. ಬಳ್ಳಾರಿ ಜೈಲಿಗೆ ಹೋದ ಮೇಲೆ ಅನಾರೋಗ್ಯದ ಕಾರಣವನ್ನ ಕೊಟ್ಟರು ದರ್ಶನ್. ಬೆನ್ನು ನೋವಿನ ಸಮಸ್ಯೆ ಇದೆ, ತಕ್ಷಣವೇ ಸರ್ಜರಿ ಆಗಬೇಕು ಅಂತ ಮಧ್ಯಂತರ ಜಾಮೀನನ್ನ ಪಡೆದು ಬಳ್ಳಾರಿ ಜೈಲಿನಿಂದ ಹೊರಗಡೆ ಬಂದಿದ್ರು ಜಾಮೀನಿನ ಮೇಲೆ. ಈಗ ಸುಪ್ರೀಂ ಕೋರ್ಟಿನ ಆದೇಶದಂತೆ ಮತ್ತೆ ಇದೇ ಪ್ರಕರಣದಲ್ಲಿ ಅರೆಸ್ಟ್ ಆಗಿರೋದ್ರಿಂದ ಬಳ್ಳಾರಿ ಜೈಲಿಗೆ ಅವರನ್ನ ಶಿಫ್ಟ್ ಮಾಡಬೇಕು ಅಂತಲೇ ಹೇಳಲಾಗ್ತಾ ಇದೆ. ಹಾಗಾಗಿ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗೋ ಸಾಧ್ಯತೆ ಇದೆ. ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡುವಂತೆ ಪೊಲೀಸರು ಅರ್ಜಿ ಹಾಕಿದ್ದಾರೆ. ಮತ್ತೆ ಬಳ್ಳಾರಿ ಜೈಲಿಗೆ ಆರೋಪಿಯನ್ನ ಶಿಫ್ಟ್ ಮಾಡಬೇಕು ಅಂತ ಸರ್ಕಾರಿ ವಕೀಲರು ಕೋರಿದ್ದಾರೆ. ಬೇಲ್ ಸಿಗೋದಕ್ಕೂ ಮೊದಲು ಬಳ್ಳಾರಿ ಜೈಲಿನಲ್ಲೇ ಆರೋಪಿ ದರ್ಶನ್ ಇದ್ದಿದ್ದು. ಭದ್ರತೆ ಕಾರಣಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡುವಂತೆ ಅರ್ಜಿ ಸಲ್ಲಿಕೆ ಆಗಿದೆ. ಜೈಲಿನಲ್ಲಿ ದರ್ಶನ್ಗೆ ಸೌಲಭ್ಯ ಕೇಳಿದ್ದ ಅರ್ಜಿಯೂ ಕೂಡ ಇವತ್ತೇ ವಿಚಾರಣೆಗೆ ಬರುತ್ತೆ. ಒಂದಷ್ಟು ಸೌಲಭ್ಯಗಳನ್ನ ಕೂಡ ಕೇಳಲಾಗಿದೆ, ಹಾಸಿಗೆ, ದಿಂಬು ಅಂತ. ದರ್ಶನ್ಗೆ ಸೌಲಭ್ಯಗಳು ಸಿಗಬೇಕು ಅಂತ. ಅದರ ಜೊತೆಗೆ ಬಳ್ಳಾರಿ ಜೈಲು ಬೇಡ, ಪರಪ್ಪನ ಅಗ್ರಹಾರದಲ್ಲೇ ಮುಂದುವರಿಬೇಕು ಅನ್ನೋದು ಕೂಡ ದರ್ಶನ್ ಆಸೆ ಇದೆ. ಆದ್ರೆ ಏನಾಗತ್ತೆ ಇವತ್ತಿನ ವಿಚಾರಣೆಯಲ್ಲಿ? ಭದ್ರತೆ ಕಾರಣಕ್ಕೆ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕು. ಒಂದು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ರಾಜಾತಿಥ್ಯ ಪಡೆದಂತಹ ಪ್ರಕರಣದಲ್ಲಿ ದರ್ಶನ್ ರನ್ನ ಕಳೆದ ಬಾರಿ ಪರಪ್ಪನ ಅಗ್ರಹಾರದಿಂದ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಕೇವಲ ದರ್ಶನ್ ಮಾತ್ರ ಅಲ್ಲ, ಈ ಗ್ಯಾಂಗ್ನಲ್ಲಿದ್ದ ಹಲವರನ್ನ ರಾಜ್ಯದ ಬೇರೆ ಬೇರೆ ಜೈಲುಗಳಿಗೆ ಶಿಫ್ಟ್ ಮಾಡಲಾಗಿತ್ತು. ಕೊಲೆ ಆರೋಪಿ ದರ್ಶನ್ ಅನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿ ಸೆಷನ್ಸ್ ಕೋರ್ಟ್ನಲ್ಲಿ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ. ಈ ಹಿಂದೆ ಆರೋಪಿಗಳನ್ನ ಬೇರೆ ಜೈಲುಗಳಿಗೆ ವರ್ಗಾಯಿಸಲಾಗಿತ್ತು. ಭದ್ರತೆ ಹಾಗೂ ಆಡಳಿತಾತ್ಮಕ ದೃಷ್ಟಿಯಿಂದ ವರ್ಗಾವಣೆ ಮಾಡಲಾಗಿತ್ತು. ನಿಯಮಗಳ ಪ್ರಕಾರ ಕಾರಾಗೃಹ ಐಜಿಪಿ ಶಿಫ್ಟ್ಗೆ ಆದೇಶ ಮಾಡಬಹುದು. ದರ್ಶನ್ ಶಿಫ್ಟ್ ಮಾಡುವಂತೆ ಎಸ್ಪಿಪಿ ಪ್ರಸನ್ನಕುಮಾರ್ ವಾದ. ಬೇರೆ ಜೈಲಿಗೆ ಶಿಫ್ಟ್ ಆದ್ರೆ ವಕೀಲರಿಗೆ ತೊಂದರೆ ಅಂತ ಆಕ್ಷೇಪಣೆ ಬಂದಿದೆ. ಬೇರೆ ಜೈಲಿಗೆ ಶಿಫ್ಟ್ ಆದ್ರೂ ವಿಡಿಯೋ ಕಾನ್ಫರೆನ್ಸ್ಗೆ ಅವಕಾಶ ಇದೆ. ಭದ್ರತೆ ಕಾರಣಕ್ಕೆ ಆರೋಪಿ ದರ್ಶನ್ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗ್ಲಿ ಅನ್ನೋ ವಾದವನ್ನ ಸರ್ಕಾರಿ ಪರ ವಕೀಲರು ಮುಂದೆ ಇಡ್ತಾ ಇದ್ದಾರೆ. ಎಸ್ಪಿಪಿ ಪ್ರಸನ್ನಕುಮಾರ್ ವಾದ ಇದು. ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆ ಇದೆ. ಕುಟುಂಬದವರು ಗೆಳೆಯರ ಭೇಟಿಗೆ ಜೈಲುಗಳಲ್ಲಿ ಅವಕಾಶ ಇದೆ. ಕುಟುಂಬದವರ ಜೊತೆ ಮಾತಾಡೋದಕ್ಕೆ ಫೋನ್ನ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಬಳ್ಳಾರಿ ಜೈಲಿಗೆ ದರ್ಶನ್ರನ್ನ ಶಿಫ್ಟ್ ಮಾಡಬೇಕು ಅನ್ನೋ ವಾದವನ್ನ ಮುಂದೆ ಇಡ್ತಾ ಇದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರತ್, ಸಂಪರ್ಕದಲ್ಲಿದ್ದಾರೆ. ಶರತ್, ಇವತ್ತು ದರ್ಶನ್ ಬಗ್ಗೆ ಒಂದು ಅರ್ಜಿ ವಿಚಾರಣೆಗೆ ಬರುತ್ತೆ, ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಬೇಕಾ ಇಲ್ವಾ ಅನ್ನೋದು ಇವತ್ತು ತೀರ್ಮಾನ ಆಗತ್ತೆ ಅಂತ. ಸೊ ಎಷ್ಟೊತ್ತಿಗೆ ಈ ಅರ್ಜಿ ವಿಚಾರಣೆಗೆ ಬರುತ್ತೆ, ಏನೆಲ್ಲ ಆಗ್ತಾ ಇದೆ ಈಗ?
ಶ್ವೇತಾ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸುಪ್ರೀಂ ಕೋರ್ಟ್ ಇಂದ ಜಾಮೀನು ರದ್ದಾಗಿರುವಂತಹ ಕಾರಣ ದರ್ಶನ್ ಸೇರಿದಂತೆ ಏಳು ಜನ ಆರೋಪಿಗಳು ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದಾರೆ. ಅದರಲ್ಲಿ ಇವತ್ತು ಪವಿತ್ರ ಪರವಾಗಿ ಕೂಡ ಜಾಮೀನು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಲಾಗಿತ್ತು, ಅದು ಕೂಡ ವಜಾ ಆಗಿರುವಂತದ್ದು. ಇನ್ನು ಪ್ರಮುಖವಾಗಿ ಆರೋಪಿಗಳನ್ನ ಈ ಜಾಮೀನನ್ನ ಪಡೆಯುವುದಕ್ಕಿಂತ ಮುಂಚೆ ಯಾವ್ಯಾವ ಜೈಲಿನಲ್ಲಿದ್ರೋ ಅಲ್ಲಿಗೆ ವರ್ಗಾವಣೆಯನ್ನ ಮಾಡಬೇಕು ಅಂತ ಹೇಳಿ ಸರ್ಕಾರಿ ಪರ ವಕೀಲರು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ರು. ಅದರ ಆಧಾರದಲ್ಲಿ ಇವತ್ತು ಹನ್ನೆರಡು ಗಂಟೆಯಿಂದ ವಿಚಾರಣೆ ಆರಂಭವಾಗಿರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಾದ ಪ್ರತಿವಾದಗಳು ಕೂಡ ನಡೀತಾ ಇರುವಂತದ್ದು. ಏನೋ ಎಸ್ ಪಿ ಪಿ ಆಗಿರುವಂತಹ ಪ್ರಸನ್ನ ಕುಮಾರ್ ಅವರು ಈ ಆಡಳಿತಾತ್ಮಕ ದೃಷ್ಟಿಯಿಂದ ಮತ್ತೆ ಭದ್ರತೆ ದೃಷ್ಟಿಯಿಂದ ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ಆರೋಪಿಗಳನ್ನ ಬೇರೆ ಜೈಲಿಗೆ ವರ್ಗಾವಣೆಯನ್ನ ಮಾಡಲಾಗಿತ್ತು. ಅದೇ ರೀತಿಯಾಗಿ ಈ ಬಾರಿಯೂ ಕೂಡ ನಾವು ಅರ್ಜಿಯನ್ನ ಸಲ್ಲಿಕೆಯನ್ನ ಮಾಡಿದ್ದೇವೆ. ಏನೋ ಆರೋಪಿಯ ಭದ್ರತೆ ಹಿತದೃಷ್ಟಿಯಿಂದಾಗಿ ಅವರನ್ನ ವರ್ಗಾವಣೆಯನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ವಾದವನ್ನ ಮಂಡನೆಯನ್ನ ಮಾಡ್ತಾ ಇರುವಂತದ್ದು. ಆದ್ರೆ ದರ್ಶನ್ ಪರ ವಕೀಲರು ಇದಕ್ಕೆ ಒಂದು ಪ್ರತಿವಾದವನ್ನು ಕೂಡ ಮಂಡನೆಯನ್ನ ಮಾಡ್ತಾ ಇರುವಂತದ್ದು. ಏನೋ ಈ ಇತ್ತೀಚೆಗಷ್ಟೇ ಇನ್ನು ಟ್ರಯಲ್ ಕೂಡ ಆರಂಭವಾಗ್ತಿದೆ. ಜೊತೆಗೆ ವಕೀಲರ ಜೊತೆಗೆ ಚರ್ಚೆಯನ್ನ ಮಾಡ್ಬೇಕಾಗಿರುವಂತಹ ದೃಷ್ಟಿಕೋನದಿಂದ, ಜೊತೆಗೆ ಫ್ಯಾಮಿಲಿ ಸಂಪರ್ಕ ಆಗಿರ್ಬೋದು, ಎಲ್ಲದರ ದೃಷ್ಟಿಕೋನದಿಂದಾಗಿ ಅವರನ್ನ ಇದೇ ಜೈಲಿನಲ್ಲಿ ಇರಿಸಬೇಕು ಅನ್ನುವಂಥದ್ದನ್ನು ಕೂಡ ಮನವಿಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಆದ್ರೆ ಈ ಹಿಂದೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಘಟನೆಗಳು ಕೂಡ ನಡೆದಿತ್ತು. ಅದನ್ನು ಕೂಡ ಸುಪ್ರೀಂ ಕೋರ್ಟ್ ಮೇಲೆ ಎತ್ತಿಡುವಂತಹ ಕೆಲಸವನ್ನು ಕೂಡ ಮಾಡಿತ್ತು. ಒಬ್ಬ ಪ್ರಭಾವಿ ನಟ ಆಗಿರುವಂತಹ ಕಾರಣ, ಜೊತೆಗೆ ಜೈಲಿನಲ್ಲಿ ರಾಜಾತಿಥ್ಯವನ್ನು ಪಡೆದುಕೊಂಡಂತಹ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ಅಂಶಗಳನ್ನ ಸುಪ್ರೀಂ ಕೋರ್ಟ್ ಬೇಲನ್ನ ರಿಜೆಕ್ಟ್ ಮಾಡುವ ಸಂದರ್ಭದಲ್ಲೂ ಕೂಡ ಎತ್ತಿ ಹಿಡಿಯುವಂತಹ ಕೆಲಸವನ್ನ ಮಾಡಿತ್ತು. ಆ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಕೋರ್ಟ್ ಗಮನಕ್ಕೆ ತರುವಂತಹ ಕೆಲಸವನ್ನ ಮಾಡ್ ಮಾಡ್ಲಾಗ್ತಾ ಇದೆ. ಆ ಎಲ್ಲಾ ಜೈಲುಗಳಲ್ಲೂ ಕೂಡ ವಿಡಿಯೋ ಕಾನ್ಫರೆನ್ಸ್ ವ್ಯವಸ್ಥೆ ಇದೆ, ಅದರಿಂದಲೂ ಕೂಡ ವಿಚಾರಣೆಯನ್ನ ಮಾಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ಮತ್ತೆ ಒಂದು ಬಾರಿ ವಾರಕ್ಕೆ ಒಂದು ಬಾರಿಯೂ ಕೂಡ ಕುಟುಂಬಸ್ಥರಿಗೆ ಚರ್ಚೆಯನ್ನ ಮಾಡುವಂತಹ ಅವಶ್ಯಕತೆಯೂ ಕೂಡ ಇದೆ. ಹಾಗಾಗಿ ಈ ರೀತಿಯಾಗಿ ಅವರನ್ನ ಬೇರೆ ಜೈಲಿಗೆ ವರ್ಗಾವಣೆಯನ್ನ ಮಾಡಬಾರದು ಎನ್ನುವಂತಹ ನಿಟ್ಟಿನಲ್ಲಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದವನ್ನ ಮಂಡನೆ ಮಾಡುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಹಾಗೆ ಎಲ್ಲ ಏನು ವಿಡಿಯೋ ಚಾರ್ಜ್ ಫ್ರೇಮ್ ಮಾಡೋದಾಗಿರ್ಬೋದು, ಎಲ್ಲವನ್ನೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕವೇ ಮಾಡುವಂತಹ ಸಾಧ್ಯತೆ ಬಿ ಎನ್ ಎಸ್ ಎಸ್ ನಲ್ಲಿ ಅವಕಾಶ ಇದೆ. ಹಾಗಾಗಿ ಎಲ್ಲವನ್ನು ಕೂಡ ವಿಚಾರಣೆಯನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಡಬಹುದು. ಇನ್ನು ಉಳಿದಂತಹ ಏನು ನಿರ್ಧಾರ ಇದೆ ಅದನ್ನ ಕೋರ್ಟ್ ನಿರ್ಧಾರಕ್ಕೆ ಬಿಟ್ಟಿರುವಂತದ್ದು ಎನ್ನುವಂತ ನಿಟ್ಟಿನಲ್ಲಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಈ ಹಿನ್ನೆಲೆಯಲ್ಲೂ ಕೂಡ ಪವಿತ್ರ ಗೌಡಗೆ ಸಂಬಂಧಪಟ್ಟಂತೆ ಬೇಲ್ ಅರ್ಜಿಯನ್ನ ಹಾಕುವಂತಹ ಸಂದರ್ಭದಲ್ಲೂ ಕೂಡ ಎಸ್ ಬಾಲನ್ ಅವರು ಕೂಡ ಈ ಏನು ಚಾರ್ಜ್ ಫ್ರೇಮ್ ಅನ್ನ ಇಲ್ಲಿ ಮಾಡಲಾಗಿದೆ, ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡಲಾಗಿದೆ, ಇದು ಸಿ ಆರ್ ಪಿ ಸಿ ಅಡಿಯಲ್ಲಿ ಮಾಡಲಾಗಿದೆ. ಆದ್ರೆ ಏನು ನಂತರದ ಆಗಸ್ಟ್ ನಂತರದ ಏನು ಪ್ರಕರಣಗಳಿದ್ದಾವೆ ಅವುಗಳನ್ನ ಸೆಪ್ಟೆಂಬರ್ ಒಂದರ ನಂತರದ ಪ್ರಕರಣಗಳಿದ್ದಾವೆ ಅವುಗಳನ್ನ ಬಿ ಎನ್ ಎಸ್ ಅಡಿಯಲ್ಲಿ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ. ಆದ್ರೆ ಈ ಘಟನೆ ನಡೆದಿರೋದು ಅದಕ್ಕಿಂತ ಹಿಂದೆ ಎನ್ನುವಂತಹ ಒಂದು ಅಂಶವೂ ಕೂಡ ಗಮನಿಸಬೇಕಾಗಿರುವಂತಹ ಅಂಶ ಆಗಿದೆ. ಇಲ್ಲಿ ಬಿ ಎನ್ ಎಸ್ ಅಡಿಯಲ್ಲಿ ನೀವೇನಾದ್ರೂ ಆ ಶಿಫ್ಟಿಂಗ್ ವಿಚಾರ ಆಗಿರ್ಬೋದು, ಇನ್ನಿತರ ವಿಚಾರಗಳನ್ನ ಕೇಳೋದಾದ್ರೆ ಇಲ್ಲಿ ಸಿ ಆರ್ ಪಿ ಸಿ ಅಡಿಯಲ್ಲಿ ಕೆಲವೊಂದಿಷ್ಟು ಆ ಏನು ಸಂಪೂರ್ಣವಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ಆದ್ರೆ ನೀವು ಬಿ ಎನ್ ಎಸ್ ಅಡಿಯಲ್ಲಿ ಯಾವ ರೀತಿಯಾಗಿ ಕೇಳ್ತೀರಿ ಅನ್ನುವಂತಹ ಒಂದು ಅಂಶವನ್ನು ಕೂಡ ದರ್ಶನ್ ಪರ ವಕೀಲರು ಮತ್ತೆ ಆರೋಪಿಗಳ ಪರ ವಕೀಲರು ಮೆನ್ಷನ್ ಮಾಡ್ತಾ ಇರುವಂತದ್ದು. ಆ ಈಗ ಸದ್ಯಕ್ಕೆ ಎಸ್ ಪಿ ಪಿ ಅವರ ವಾದವು ಕೂಡ ಮುಕ್ತಾಯ ಆಗಿರುವಂತದ್ದು.
ಓಕೆ ಶರತ್, ಈಗ ದರ್ಶನ್ಗೆ ಹೆಚ್ಚುವರಿ ಸೌಲಭ್ಯಗಳ ಬಗ್ಗೆಯೂ ಕೂಡ ಕೇಳಲಾಗಿದೆ ಕೋರ್ಟ್ ಅನ್ನ. ಅಂದ್ರೆ ಈಗ ಜೈಲಿನ ಮ್ಯಾನ್ಯುಯಲ್ ನಲ್ಲಿ ಏನೆಲ್ಲ ವ್ಯವಸ್ಥೆಗಳು ಇವ್ರಿಗೆ ಸಿಗತ್ತೋ, ಸೌಲಭ್ಯಗಳು ಸಿಗತ್ತೋ ಅದನ್ನ ಹೊರತುಪಡಿಸಿದಂತೆ ಬೇರೆ ಏನೇನ್ ಕೇಳಿದ್ದಾರೆ ಹಾಗಾದ್ರೆ ದರ್ಶನ್ ಪರ ವಕೀಲರು?
ಸದ್ಯಕ್ಕೆ ಶ್ವೇತಾ, ದರ್ಶನ್ ಪರ ವಕೀಲರು ಈ ಹಿಂದೆ ಇದ್ದಂತಹ ಸಂದರ್ಭದಲ್ಲೂ ಕೂಡ ದರ್ಶನ್ಗೆ ಕೆಲವೊಂದಿಷ್ಟು ಬೆನ್ನು ನೋವಿನ ಸಮಸ್ಯೆಗಳು ಕಂಡು ಬಂದಿತ್ತು, ಮತ್ತೆ ಆಹಾರದ ವಿಷಯದಲ್ಲಾಗಿರ್ಬೋದು ಸಮಸ್ಯೆಗಳು ಕಂಡು ಬಂದಿತ್ತು. ಆ ಈ ಬಾರಿಯೂ ಕೂಡ ಕಳೆದ ಬಾರಿ ದರ್ಶನ್ ಇನ್ನಿತರ ಜೊತೆಗೆ ಚರ್ಚೆನ ಮಾಡಿಕೊಂಡು ಜೈಲಿನಲ್ಲಿ ಓಡಾಟವನ್ನ ಮಾಡಿಕೊಂಡು ಆರಾಮಾಗಿ ದಿನವನ್ನ ಕಳೀತಾ ಇದ್ರು. ಆದ್ರೆ ಈ ಬಾರಿ ಕೆಲವೊಂದಿಷ್ಟು ಬಂದೋಬಸ್ತ್ಗಳು ಜಾಸ್ತಿ ಆಗಿರುವಂತಹ ಕಾರಣ ಅವರಿಗೂ ಕೂಡ ಕೆಲವೊಂದಿಷ್ಟು ಸಮಸ್ಯೆಗಳು ಎದ್ದು ಕಾಣ್ತಾ ಇದೆ ಅನ್ನುವಂತ ಒಂದು ವಿಚಾರವಾಗಿ ವಾದವನ್ನ ಮುಂದೆ ಮುಂದಿಟ್ಟಿದ್ರು. ಹಾಗಾಗಿ ಹಾಸಿಗೆ ದಿಂಬುಗಳಾಗಿರ್ಬೋದು ಎಲ್ಲವನ್ನು ಕೂಡ ನಮ್ಗೆ ಸೌಲಭ್ಯದ ರೀತಿಯಲ್ಲಿ ಕೊಡಿ ಅನ್ನುವಂತಹ ಒಂದು ಅರ್ಜಿಯನ್ನು ಕೂಡ ಹಾಕಿರುವಂತದ್ದು. ಅದುಗಳನ್ನು ಅದನ್ನು ಕೂಡ ಪರಿಗಣನೆಗೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡುವಂತಹ ಕೆಲಸವನ್ನ ಕೋರ್ಟ್ ಮಾಡುತ್ತೆ. ತದನಂತರ ಅವರಿಗೆ ಏನಾದ್ರು ವ್ಯವಸ್ಥೆಯನ್ನ ಕಲ್ಪಿಸಿ ಕೊಡುತ್ತಾ ಇಲ್ಲೋದು ಪ್ರಶ್ನೆ ಆಗಿರುವಂತದ್ದು. ಸದ್ಯಕ್ಕೆ ಜೈಲ್ಗೆ ಸಂಬಂಧಪಟ್ಟಂತೆ ಏನು ಬಳ್ಳಾರಿ ಜೈಲ್ಗೆ ಶಿಫ್ಟ್ ಅನ್ನ ಮಾಡ್ಬೇಕು, ಜೊತೆಗೆ ಇನ್ನಿತರ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಅನ್ನ ಮಾಡ್ಬೇಕು ಅನ್ನುವಂತ ಒಂದು ವಿಚಾರವಾಗಿ ಆ ಅರ್ಜಿಯ ವಿಚಾರಣೆ ನಡೀತಾ ಇರುವಂತದ್ದು. ಆದ್ರೆ ಆ ಏನು ಸೌಲಭ್ಯಗಳು ಕೇಳಿದ್ದಾರೆ, ಅವುಗಳ ಅರ್ಜಿ ವಿಚಾರಣೆ ಇನ್ನು ಬರ್ಬೇಕಾಗಿರುವಂತದ್ದು. ಬಂದ ನಂತರವಾಗಿ ಆ ಅವರಿಗೆ ಸೌಲಭ್ಯವನ್ನ ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಆ ನ್ಯಾಯಾಧೀಶರು ಅದನ್ನ ಗಮನಿಸುವಂತಹ ಕೆಲಸವನ್ನ ಮಾಡ್ತಾರೆ. ಆ ಈ ಹಿಂದೆ ಕೂಡ ಜೈಲಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ರಾಜಾತಿಥ್ಯ ಸೇರಿದಂತೆ ಬೇರೆ ಕೈದಿಗಳ ಬೆಡ್ಗಳನ್ನು ಕೂಡ ಬಳಸಿಕೊಂಡು ದರ್ಶನ್ ಆ ತಮ್ಮ ಬಳಕೆಗೆ ಉಪಯೋಗವನ್ನ ಮಾಡ್ಕೊಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈ ಬಾರಿ ಸ್ವಲ್ಪ ಹೆಚ್ಚಿನ ಮಟ್ಟಿಗೆ ಭದ್ರತೆ ಇರುವಂತಹ ಕಾರಣ, ಜೊತೆಗೆ ಬಾಡಿ ಒನ್ ಕ್ಯಾಮೆರಾಗಳನ್ನ ಫಿಕ್ಸ್ ಮಾಡಲಾಗಿದೆ, ಸಿಸಿಟಿವಿಗಳನ್ನ ಫಿಕ್ಸ್ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯಾಗೂ ಕೂಡ ಅವರಿಗೆ ಇನ್ನಿತರರ ಸವಲತ್ತುಗಳನ್ನು ಕೂಡ ಬಳಕೆ ಮಾಡೋಕೆ ಸಾಧ್ಯವಾಗ್ತಾ ಇಲ್ಲ. ಇರುವಂತಹ ಒಂದು ಸಿಂಗಲ್ ಬೆಡ್ ನಲ್ಲಿ ಅವರು ಆ ಜೈಲಿನಲ್ಲಿ ದಿನವನ್ನ ಕಳೀತಿರುವಂತಹ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಅವುಗಳನ್ನ ಅದರಿಂದಾಗಿ ನಮ್ಗೆ ಕಷ್ಟ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ದರ್ಶನ್ಗೆ ಕೆಲವೊಂದಿಷ್ಟು ಫಿಸಿಕಲ್ ಸಮಸ್ಯೆಗಳಿರುವಂತಹ ಕಾರಣದಿಂದಾಗಿ ಕಷ್ಟ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಅರ್ಜಿನ ಸಲ್ಲಿಕೆಯನ್ನು ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ.
ಓಕೆ
ಅದಾದ ನಂತರ ವಾದ ಪ್ರತಿವಾದಗಳನ್ನ ಆಲಿಸಿ ನ್ಯಾಯಾಧೀಶರು ಯಾವ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರುವಂತದ್ದು. ಶ್ವೇತಾ.
ಓಕೆ.
ಇದು Asianet news network ಪ್ರಸ್ತುತಿ.